Har Ghar Tiranga ಅಭಿಯಾನದ ಅಡಿಯಲ್ಲಿ ಆಗಸ್ಟ್ 15ರಂದು ಮುಂಜಾನೆ 6 ಗಂಟೆಯಿಂದ ಸಂಜೆ 5 ಗಂಟೆ 30 ನಿಮಿಷದವರೆಗೆ ಪ್ರತಿಯೊಬ್ಬರು ತಮ್ಮ ಮನೆಯ ಮೇಲ್ಭಾಗದಲ್ಲಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಬೇಕೆಂದು ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಸಾರ್ವಜನಿಕರಲ್ಲಿ ವಿನಂತಿಸಿದ್ದಾರೆ. ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಆಡಳಿತ ಸೌಧದ ಕಚೇರಿಯಲ್ಲಿ ಸೋಮವಾರ ನಡೆದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಾರ್ವಜನಿಕರು ಕಳೆದ ವರ್ಷ ಬಳಸಿದ ಧ್ವಜಗಳನ್ನೇ ಈ ವರ್ಷ ಬಳಸಿಕೊಳ್ಳಬೇಕು. ಹಾಗೆ ಆಗಸ್ಟ್ 13ರಂದು ಬೆಳಿಗ್ಗೆ 10 ಗಂಟೆಯಿಂದ 11 ಗಂಟೆಯವರೆಗೆ ನಗರಸಭೆಯಿಂದ ಬೈಕ್ ರ್ಯಾಲಿ ಆಯೋಜಿಸಲಾಗಿದ್ದು, ಜೆಎನ್ ರಸ್ತೆ, ಲಿಂಕ್ ರಸ್ತೆ, ಚೆನ್ನಮ್ಮ ವೃತ್ತ, ಪಟೇಲ್ ವೃತ್ತದವರೆಗೆ ಸಾಗಿ ರ್ಯಾಲಿ ಪುನಃ ನಗರಸಭೆಯಲ್ಲಿ ಸಂಪನ್ನಗೊಳ್ಳಲಿದೆ. ಆಗಸ್ಟ್ 14ರಂದು ನಗರಸಭೆಯಿಂದ ಸೋಮಾನಿ ವೃತ್ತದವರೆಗೆ ಕಾಲ್ನಡಿಗೆ ಜಾಥಾ ನಡೆಯಲಿದೆ. ಹಾಗೆ ಜಾಥಾ ಪುನಃ ನಗರಸಭೆಯಲ್ಲಿ ಸಂಪನ್ನಗೊಳ್ಳಲಿದೆ. ಇನ್ನು ತಾಲೂಕು ಆಡಳಿತ ಸೌಧ, ನಗರಸಭೆ, ಸರ್ಕಾರಿ ಕಚೇರಿ ಮತ್ತು ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ ಎಂದರು.
ನಾಳೆ ಬೆಳಗ್ಗೆ 10 ಗಂಟೆಗೆ ನಾವು ನಗರಸಭೆ ಕಚೇರಿಯಿಂದ ಲಿಂಕ್ ರೋಡ್ ಮೂಲಕ ಪಟೇಲ್ ಸರ್ಕಲ್, ಪಟೇಲ್ ಸರ್ಕಲ್ ಇಂದ ವಾಪಸ್ ಸಿಎಂಸಿಗೆ ಒಂದು 10 ಗಂಟೆಯಿಂದ 11 ಗಂಟೆವರೆಗೆ ಎಲ್ಲ ಇಲಾಖಾ ಅಧಿಕಾರಿಗಳು, ಆಮೇಲೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ನಗರಸಭಾ ಸದಸ್ಯರು ಸಹಿತ ಹಾಜರಾಗಬೇಕಾಗಿ ನಾನು ಬೈಕ್ನಲ್ಲಿ ಹಾಜರಾಗಲು ಕೇಳಿಕೊಳ್ತೇನೆ. ಆಮೇಲೆ ನಾಡಿದ್ದು ಸೇಮ್ ಅದೇ ರೂಟಲ್ಲಿ ನಾವು ನಗರಸಭೆಯಿಂದ ಸೋಮಾನಿ ಸರ್ಕಲ್ ಇಂದ, ಸೋಮಾನಿ ಸರ್ಕಲ್ ಇಂದ ವಾಪಸ್ ನಗರಸಭೆಗೆ ವಾಕ್ಥಾನ್ ಅಂದ್ರೆ ಕಾಲ್ನಡಿಗೆಯಲ್ಲಿ ಈ ಜಾಥಾವನ್ನ ಆಚರಿಸೋಣ ಅಂತ ಈ ಮೂಲಕ ಹೇಳುತ್ತಾ.
ನಗರಸಭೆ ಪೌರಾಯುಕ್ತರಾದ ರಾಜಾರಾಮ್ ಪವಾರ್ ಅವರು ಮಾತನಾಡಿ, ಆಗಸ್ಟ್ 15ರಂದು ಬೆಳಿಗ್ಗೆ 8 ಗಂಟೆಗೆ ನಗರಸಭೆ ಆವರಣ ಮತ್ತು ತಾಲೂಕಾಡಳಿತ ಸೌಧದ ಆವರಣದಲ್ಲಿ ಬೆಳಿಗ್ಗೆ 8:30ಕ್ಕೆ ಹಾಗೂ ಬೆಳಿಗ್ಗೆ 9:30ಕ್ಕೆ ಹಳೆ ನಗರಸಭೆ ಮೈದಾನದಲ್ಲಿ ಸಾರ್ವಜನಿಕ ಧ್ವಜಾರೋಹಣ ನೆರವೇರಲಿದೆ. ಧ್ವಜಾರೋಹಣದ ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ ಎಂದು ಅವರು ತಿಳಿಸಿದರು.
15ನೇ ತಾರೀಕಿನ ದಿವಸ ಬೆಳಿಗ್ಗೆ 8 ಗಂಟೆಗೆ ಪ್ರತಿ ವರ್ಷದಂತೆ ನಗರಸಭೆ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ, 8:30 ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ, 9:30 ಸಾರ್ವಜನಿಕ ಧ್ವಜಾರೋಹಣ ಮುನ್ಸಿಪಲ್ ಹಳೆ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಳ್ಳಲಾಗಿದೆ. ಕಾರಣ ಎಲ್ಲರೂ ಕೂಡ ಈ ಎಲ್ಲ ಕಾರ್ಯಕ್ರಮಕ್ಕೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ತಮ್ಮ ತಮ್ಮ ವಾರ್ಡಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಯೊಬ್ಬರು ಗೌರವಾನ್ವಿತ ಭಾರತದ ನಾಗರಿಕರಾದ ನಾವು ನೀವುಗಳೆಲ್ಲರೂ ಸೇರಿ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 5:30ರವರೆಗೆ ದೇಶದ ಪ್ರತೀಕವಾದಂತಹ, ಹೆಮ್ಮೆಯ ಪ್ರತೀಕವಾದಂತಹ ತಿರಂಗವನ್ನ ಆರಿಸಬೇಕು, ಅದರ ಗೌರವವನ್ನು ಸೂಚಿಸಬೇಕು ಅಂತ ತಮ್ಮೆಲ್ಲರಿಗೂ ಕೇಳ್ತಾ ಮತ್ತು ತಮ್ಮ ಸಹಪಾಠಿಗಳಿಗೆ, ತಮ್ಮ ಬಂಧುಗಳಿಗೆ, ತಮ್ಮ ಅಕ್ಕಪಕ್ಕ ಮನೆಯವರಿಗೂ ಕೂಡ ತಾವು ಒಂದು ತಿಳುವಳಿಕೆಯನ್ನು ನೀಡಿ ಧ್ವಜ.
ಈ ಸಂದರ್ಭದಲ್ಲಿ ಸಿಪಿಐ ಭೀಮಣ್ಣ ಸೂರಿ, ಪಿಎಸ್ಐ ಐಆರ್ ಗಡ್ಡೇಕರ್, ನಗರಸಭಾ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಸರಸ್ವತಿ ರಜಪೂತ್, ಬುಧವಂತಗೌಡ ಪಾಟೀಲ್, ಸಂಜಯ್ ನಂದ್ಯಾಳ್ಕರ್, ಅಶ್ಫಾಕ್ ಶೇಖ್, ಶಾಹಿದಾ ಪಠಾಣ್, ದಶರಥ್ ಬಂಡಿವಡ್ಡರ್ ಮೊದಲಾದವರು ಇದ್ದರು. ದಾಂಡೇಲಿ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಒಬಿಸಿ ಮೋರ್ಚಾ ಹಾಗೂ ಮಹಿಳಾ ಮೋರ್ಚಾ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು Har Ghar Tiranga ಅಭಿಯಾನದ ಪ್ರಯುಕ್ತ ಸೋಮವಾರ ಸ್ವಚ್ಛಗೊಳಿಸಲಾಯಿತು. ಒಬಿಸಿ ಮೋರ್ಚಾ ಅಧ್ಯಕ್ಷ ರವಿ ಗಾಂವ್ಕರ್ ಮಾತನಾಡಿ, ಜನರ ಹೃದಯದಲ್ಲಿ ದೇಶಭಕ್ತಿಯ ಭಾವನೆ ಮತ್ತು ಭಾರತೀಯ ರಾಷ್ಟ್ರೀಯ ಧ್ವಜದ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ Har Ghar Tiranga ಅಭಿಯಾನ ಹಮ್ಮಿಕೊಂಡಿದ್ದು, ಈ ಸವಿ ನೆನಪಿಗಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛಗೊಳಿಸುತ್ತಿದ್ದೇವೆ ಎಂದರು. ಮಂಡಲದ ಉಪಾಧ್ಯಕ್ಷ ಗುರುಮಠಪತಿ ಮಾತನಾಡಿ, ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ರಾಷ್ಟ್ರಾದ್ಯಂತ ಆಗಸ್ಟ್ 15ರಂದು ಪ್ರತಿ ಮನೆ ಮನೆಯಲ್ಲೂ ರಾಷ್ಟ್ರಧ್ವಜವನ್ನು ಹಾರಿಸಿ ದೇಶಾಭಿಮಾನ ಬಿಂಬಿಸುವ ಅಭಿಯಾನವೇ Har Ghar Tiranga ಅಭಿಯಾನ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಬುಧವಂತಗೌಡ ಪಾಟೀಲ್, ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಬುಲ್ಬುಲೆ, ಪ್ರಮೋದ್ ಕದಂ, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಯಶ್ರೀ ನೇಪತಿ, ಪ್ರಮುಖರಾದ ಸುಧಾಕರ್ ರೆಡ್ಡಿ, ಗೀತಾ ಶಿಕಾರಿಪುರ್, ರೂಪೇಶ್ ಪವಾರ್, ತುಕಾರಾಂ ಬಿಂಗೆ ಮೊದಲಾದವರು ಇದ್ದರು.